Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇಲ್ಲ ಹಾಗೆ ಬಂದೆ. ನಂದು ಏನು ಹೇಳೋದು ಅಂದರೆ, ನನ್ನ ಕತ್ತಲ್ಲಿ ಹಾಕ್ಕೊಂಡಿರ್ತಕ್ಕಂಥ ಡಾಲರ್ ಬಂದು ಕಟ್ಟಾಗ್ಬಿಟ್ಟಿತ್ತು. ಸರಿ ಹಾಗೆ ಅಂಟಿಸೋಣ ಅಂತ ಹಾಗೆ ಬಂದೆ. ಇದು ಆಚಾರ್ಯವ್ರ ಅಂಗಡಿ, ನಮಗೆ ಗೊತ್ತಿರ್ತಕ್ಕಂತಹ ನಮ್ಮ ಮನೆ ಹತ್ರದಿಂದ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಅಲ್ಲಿ ಇರ್ತಕ್ಕಂತಹ ಅಂಗಡಿ. ಇಲ್ಲಿ ಚೆನ್ನಾಗಿ ಒಡವೆಗಳೆಲ್ಲ ಅಂಟಿಸ್ತಾರೆ ಮತ್ತು ಒಡವೆಗಳು ಕೂಡ ತಯಾರಿಸ್ತಾರೆ. ನಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಒಡವೆಗಳು ಕೂಡ ಮಾಡ್ತಾರೆ. ನೆಕ್ಸ್ಟ್ ಬಂದು ನಾನು ಹೇಳಿದ್ದೀನಿ ಅವರಿಗೆ, ಇನ್ನೂ ಎರಡೆರಡು ಚೈನ್ ಹೇಳಿದ್ದೀನಿ ಮಾಡಿಕೊಡೋದಕ್ಕೆ, ಚೆನ್ನಾಗಿ ಮಾಡಿಕೊಡ್ತಾರೆ. ಇದು ಬಂದು ನಮ್ಮ ರಿಲೇಷನ್ ಅಂಗಡಿ ಅಂತ ಕೂಡ ಹೇಳಬಹುದು. ನಮಗೆ ದೂರದ ಸಂಬಂಧ ಅಂತಾರಲ್ಲ ಆ ಥರ. ಸರಿ, ಅವ್ರು ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಹಾಗೆ ನಮ್ಮ ಫ್ರೆಂಡ್ ಅಂಗಡಿಗೆ ಬಂದ್ವಿ. ನನ್ನ ಫ್ರೆಂಡ್ ಅಂದರೆ ತುಂಬ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವ್ರು ತುಂಬ ಒಂಥರ ಜಾಸ್ತಿ ಪಾಸಿಟಿವ್ ಜಾಸ್ತಿ. ಅವ್ರ ಅಂಗಡಿಗೆ ಬಂದ್ವಿ, ಏನಾರ ತಗೊಳ್ಳೋಣ, ಪರ್ಚೇಸ್ ಮಾಡೋಣ ಅಂತ. ಫ್ರೆಂಡ್ಸ್, ಈಗ ಚೆನ್ನಾಗಿ ಓಪನ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಏನು ಹೇಳ್ತೀರೋ ಗೊತ್ತಿಲ್ಲ, ಅಷ್ಟು ಸೂಪರಾಗಿದೆ. ಗೋಲ್ಡ್ ಒಡವೆಗಳು ಕೂಡ ಇದ್ರ ಮುಂದೆ ಏನೂ ಇಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಅಷ್ಟು ಸೂಪರಾಗಿ ಅಮೇಝಿಂಗ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ಎಲ್ಲನೂ ಇಲ್ಲಿ ಬಂದು ಕ್ವಾಲಿಟಿ ವೈಸ್ ಇರುತ್ತೆ. ಏನಂದರೆ ಇದು 1 ಗ್ರಾಮಲ್ಲಿ ಮಾಡಿರ್ತಾರಲ್ವ, ಆ ಥರ ಒಡವೆಗಳು ಅಂತ ಹೇಳ್ತಾಯಿದ್ರು. ನಾನು ಜಾಸ್ತಿ ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಇಂಥದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ಕಮ್ಮಿ ಆಗಿತ್ತು. ಬಟ್ ನೋಡೋಣ ಅಂಥೇಳಿ ಹಾಗೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಸೂಪರಾಗಿದೆ. ಒಂದು ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಅಷ್ಟು ಅಮೇಝಿಂಗ್ ಆಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ನಂಗೆ ನೋಡ್ತಾ ಇದ್ರೆ ಅಷ್ಟೊಂದು ಒಂಥರ ಆಗೋಯ್ತು. ಆದರೆ ಗೋಲ್ಡ್ ಒಡವೆಗಳು ಗೋಲ್ಡ್ ಒಡವೆಗಳೇ. ಬಟ್ ಏನಂದರೆ ಇವೆಲ್ಲ ಎಲ್ಲಾದರೂ ಹೋಗಿ ಬರೋದಕ್ಕೆ ಆ ಥರದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ತುಂಬಾ ಒಂದು ಎಕ್ಸ್ಪೆನ್ಸಿವ್ ಅಲ್ಲ, ಅಷ್ಟೊಂದು ಏನಿಲ್ಲ, ಎಲ್ಲ ಕಮ್ಮಿ ಬೆಲೆಗಳೇ. ನೋಡಿ ನೀವು ನೋಡ್ಬೋದು, 499, 399ಗೆಲ್ಲ ಚೆನ್ನಾಗಿ ಅವೈಲೇಬಲಲ್ಲಿದೆ. ತುಂಬ ಚೆನ್ನಾಗೂ ಇದೆ, ಕ್ವಾಲಿಟಿ ವೈಸು ಇದೆ, ಚೆನ್ನಾಗಿದೆ. ನೀವು ಬೇಕಾದರೆ ಇಲ್ಲಿ ಕಾಕ್ಸ್ಟೋನ್ ನಮ್ಮ ಮನೆ ಹತ್ರ, ಅಂದರೆ ನಮ್ಮ ಮನೆ ಬಂದು ಕಾಕ್ಸ್ಟೋನ್ ಹತ್ರನೇ ಇರೋದು. ಇಲ್ಲಿಂದ ಆರಾಮಾಗಿ ನೀವು ನಡ್ಕೊಂಡೇ ಬಂದ್ಬಿಡ್ಬೋದು. ನೀವು ಏನಾದ್ರು ಕಾಕ್ಸ್ಟೋನ್ಗೆ ಬಂದರೆ ಈ ಅಂಗಡಿಗೆ ವಿಸಿಟ್ ಮಾಡಿ. ಇದು ಬಂದು ಏನು ಹೇಳೋದು ಅಂದರೆ ಕಾಕ್ಸ್ಟೋನ್ ಮೈನ್ ರೋಡಲ್ಲೇ ಇದೆ. ನಿಮ್ಗೆ ಎಲ್ಲರಿಗೂ ಕ್ಲೀನಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಅಷ್ಟು ಇಷ್ಟ ಆಗೋಯ್ತು. ಒಂದು ಒಂದಕ್ಕಿಂತ ಒಂದು ಗೋಲ್ಡ್ ಒಡವೆಗಳ ಥರನೇ ಇದೆ ಫ್ರೆಂಡ್ಸ್, ಅಷ್ಟು ಸೂಪರಾಗಿದೆ, ಅಮೇಝಿಂಗ್ ಆಗಿದೆ. ಬೆಲೆಗಳು ಕೂಡ ಪ್ರೈಸಸ್ಸು ತುಂಬಾ ಕಮ್ಮಿ. ನೀವು ನೋಡಿ, ನನಗಂತೂ ನೋಡ್ತಾ ಇದ್ದರೆ ಆಸೆ ಆಗೋಯ್ತು, ತಗೋಬೇಕು ತಗೋಬೇಕು ಅಂತ ಒಂಥರ ಆಸೆ ಆಗೋಯ್ತು. ಅಲ್ಲಿಗೂ ಸೇರಿ ಅಂತ ನಾನು ಎರಡು ಬಳೆ ತಗೊಂಡೆ. ಸರಿ, ನನ್ನ ಫ್ರೆಂಡ್ ಅಂಗಡಿ ಅಲ್ವಾ, ಹಂಗೆ ಬರೋಕ್ಕೆ ನನಗೆ ಇಷ್ಟ ಆಗಿಲ್ಲ. ಸರಿ ಅಂತ ನೋಡಿ ತಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಸೂಪರಾಗಿದೆ.
ಡಿಸೈನ್ಸ್ ಅಂತೂ ಆಸಮ್, ಒಂದಕ್ಕಿಂತ ಒಂದು ಅಷ್ಟು ಚೆನ್ನಾಗಿರ್ತಕ್ಕಂಥ ಒಳ್ಳೊಳ್ಳೆ ಡಿಸೈನ್ಸ್ ಇದ್ದಾವೆ. ಇಂಥದ್ದು ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಬ್ಯಾಂಗಲ್ಸಲ್ಲಿ ತುಂಬ ಟೈಪ್ಸ್ ಇದ್ದಾವೆ, ಅಷ್ಟು ಸೂಪರಾಗಿದ್ದಾವೆ ನೋಡಿ. ನೀವು ಸರಗಳು ನೋಡಬಹುದು, ಅಷ್ಟು ಸೂಪರಾಗಿದೆ. ಏನು ಹೇಳೋದು ಅಂದರೆ ನನಗೆ ಅಷ್ಟು ಇಷ್ಟ ಆಗೋಯ್ತು, ಅದು ಚೆನ್ನಾಗಿದೆ. ನಂಬರ್ 1 ಅಂಗಡಿ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಮನೆ ಹತ್ರ ಇರ್ತಕ್ಕಂಥ ಕಾಕ್ಸ್ಟೋನ್ ನಿಯರ್ ಬೈಯಲ್ಲಿ ನಂಬರ್ 1 ಅಂಗಡಿ ಇದು. ಅಷ್ಟು ಚೆನ್ನಾಗಿರುತ್ತೆ. ನಿಮ್ಗಿಂಥದ್ದು ಬೇಕು, ಅಕಸ್ಮಾತ್ ನೀವೇನ ನೀವು ಡಿಸೈನ್ಸ್ ತೋರಿಸಿದ್ರೆ ಕೂಡ ಅವರು ಅದೇ ಥರನೂ ತಗೊಂಬಂದು ಕೊಡ್ತಾರೆ. ಚೈನ್ಸ್ ಕಲೆಕ್ಷನ್ಸ್ ಇದೆ ನೋಡಿ ಫ್ರೆಂಡ್ಸ್, ಸೂಪರಾಗಿದೆ ಫ್ರೆಂಡ್ಸ್. ನಾನು ನಿಮಗೆ ಬೇಕಾದ್ರೆ ಝೂಮ್ ಮಾಡಿ ತೋರಿಸ್ತೀನಿ. ಇದು ಮೋಪ್ ಅಂತಾರೆ ನೋಡಿ, ತಾಲಿ ಮೋಪ್ ಹಾಕೊಳ್ತಾರಲ್ಲ ಅದು ಸಮೇತ ಕೂಡ ಇದೆ. ಏನು ಹೇಳೋದು ಅಂದರೆ ತುಂಬ ಚೆನ್ನಾಗಿದೆ. ಇಂಥದ್ದಿಲ್ಲ ಅನ್ನಂಗಿಲ್ಲ. ನಿಮಗೆ ಬಂದು ವೆಡ್ಡಿಂಗ್ ಕಲೆಕ್ಷನ್ಸ್ ಕೂಡ ಇದ್ದಾವೆ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಬೆಲೆಗಳು ಪ್ರೈಸಸ್ಸು ಕಮ್ಮಿ, ಬಟ್ ಅವ್ರು ಬಂದು ಗ್ಯಾರಂಟಿ ಕೂಡ ಕೊಡ್ತಾರೆ ನೋಡಿ. ಇಂಥವು ಈ ಮಾವಿನಕಾಯಿ ಡಿಸೈನೆಲ್ಲ ನಾನು ಬಂದು ಒಡವೆ ಅಂಗಡಿಗಳಲ್ಲಿ ನೋಡಿದ್ದೀನಿ, ಬಟ್ ಇಲ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಗೋಲ್ಡ್ ಥರನೇ ಇದೆ, ಸೇಮ್ ಟು ಸೇಮ್, ಅಷ್ಟು ಸೂಪರಾಗಿದ್ದಾವೆ ನೋಡಿ. ನನಗೆ ಅಷ್ಟು ಇದು ನೋಡಿ ಎಷ್ಟು ಚೆನ್ನಾಗಿದೆ ಈ ಮುತ್ತಿನ ಹಾರದ್ದು ಟೈಪು. ಇದು ನೋಡಿ, ಇದು ಬಂದು ನಾನು ಗೋಲ್ಡ್ ಅಂಗಡಿಯಲ್ಲಿ ನೋಡಿದ್ದೆ. ಈ ಥರ ತಗೋಬೇಕು ಅಂತ ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೆ ನಾನು, ಡಿಸೈನ್ಸ್ ಕೊಟ್ಟಿದ್ದೆ ಆರ್ಡ್ರು, ಬಟ್ ಅದೇ ಥರದ್ದು ಇಲ್ಲಿದೆ. ಗೋಲ್ಡ್ ಥರನೇ ಇದೆ. ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಅಂತೂ ಅಮೇಝಿಂಗ್, ಒಂದು ಒಂದಕ್ಕಿಂತ ಒಂದು ಅಷ್ಟು ಸೂಪರಾಗಿದ್ದಾವೆ, ಎಕ್ಸಲೆಂಟ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಬ್ಯಾಂಗಲ್ಸ್ ತಗೊಂಡೆ ಎರಡು ಇರಲಿ ಅಂತ. ನನಗೆ ಹಂಗೆ ಬರೋಕ್ಕೆ ಇಷ್ಟ ಆಗಿಲ್ಲ, ಆದ್ರೂ ನನಗೆ ನೋಡಿ ಈ ಜುಮ್ಕಿಗಳ ಟೈಪ್ ಅಂತೂ ಸೂಪರ್. ಎಷ್ಟಿದಾವೆ ಅಂದರೆ ಇಂಥದ್ದಿಲ್ಲ ಅನ್ನಂಗಿಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಇದೆ. ಇವ್ರು ಬಂದು ಅಲ್ಲಿ ಕೆಲಸ ಮಾಡ್ತಾರೆ, ಅಲ್ಲಿ ಕೂತಿರೋರು. ನಮ್ಮ ಫ್ರೆಂಡ್ ಬಂದು ಊಟಕ್ಕೆ ಹೋಗಿದ್ದಾಳೆ, ಊಟಕ್ಕೆ ಹೋಗಿದ್ದಾರೆ, ನನಗಿಂತ ಸ್ವಲ್ಪ ದೊಡ್ಡವರು ಊಟಕ್ಕೆ ಹೋಗಿದ್ದಾರೆ, ಸ್ವಲ್ಪ ಅಲ್ಲ ಜಾಸ್ತಿನೇ ದೊಡ್ಡವರು. ನೋಡಿ ಎಷ್ಟು ಚೆನ್ನಾಗಿದೆ, ಆಸಮ್. ಈ ಮುತ್ತಿನ ಟೈಪಲ್ಲಿ, ಸ್ಟೋನ್ ಟೈಪಲ್ಲಿ, ಅಪ್ಪ ಏನು ಹೇಳೋದು ಅಂತಲೇ ನನಗೆ ಅಷ್ಟು ಇಷ್ಟ. ಅಲ್ಲಿ ಹೋಗ್ಬಿಟ್ಟು ಈಚೆ ಬರೋಕ್ಕೆ ನನಗೆ ಮನಸ್ಸು ಬಂದಿಲ್ಲ, ಅಷ್ಟು ಸೂಪರಾಗಿದ್ದಾವೆ. ನೋಡ್ತಾ ಇದ್ರೇ ಅಷ್ಟು ಆಸೆ ಆಗೋಯ್ತು ಫ್ರೆಂಡ್ಸ್. ನೋಡಿ, ತಾಳಿ ಗುಂಡುಗಳಿಂದ, ಮೆಟ್ಟಿಯಿಂದ, ಬ್ಯಾಂಗಲ್ಸ್ ಕಲೆಕ್ಷನಿಂದ ಪ್ರತಿಯೊಂದು ತಾಲಿ ಬೊಟ್ಟು ಕೂಡ ಸಿಗುತ್ತೆ. ಅಷ್ಟೊಂದು ಕಲೆಕ್ಷನ್ಸ್ ಜೋಡಿಸಿದ್ದಾರೆ. ನಾನು ಇದ್ದಿದ್ರೆ ಗ್ಯಾರಂಟಿ ನನ್ನ ಫ್ರೆಂಡ್ಗೆ ಒಂದು ಹಗ್ ಮಾಡ್ತಾಯಿದ್ದೆ, ಇರಿಲ್ಲ, ಅವ್ರು ಊಟಕ್ಕೆ ಹೋಗ್ಬಿಟ್ಟಿದ್ರು. ಸರಿ ನೋಡಿ, ಕಲೆಕ್ಷನ್ಸ್ ಅಂತ ಸೂಪರಾಗಿದ್ದಾವೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಲೆಕ್ಷನ್ಸು ಅಷ್ಟು ಚೆನ್ನಾಗಿದ್ದಾವೆ ನೋಡಿ. ಎಲ್ಲ ಥರ ಸೆಟ್ಗಳು ಅಷ್ಟು ಸೂಪರಾಗಿದ್ದಾವೆ.
ನೀವು ನೋಡ್ಬೋದು, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು. ನೋಡಿ, ಇದು ನಮ್ಮ ಮನೆಗೆ ಹೋಗ್ತಕ್ಕಂಥ ರೋಡೇ, ಅಲ್ಲೇ ಹತ್ರ ಇದೆ. ಜಡೆ ಬಿಲ್ಲೆಯಿಂದ ಪ್ರತಿಯೊಂದು ಆಸಮಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರ್ ಬೊಂಬಟ್ ಫ್ರೆಂಡ್ಸ್. ಚೈನ್ ಕಲೆಕ್ಷನ್ಸ್ ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಜಡೆ ಬಿಲ್ಲೆ, ಅಷ್ಟು ಸೂಪರಾಗಿದೆ. ಆಸೆ ಆಗ್ತಾ ಇದೆ ನೋಡ್ತಾ ಇದ್ರೇ, ಅಷ್ಟು ಅಮೇಝಿಂಗ್ ಆಗಿದೆ. ಏನು ಹೇಳೋದು ಫ್ರೆಂಡ್ಸ್, ಅಲ್ವಾ? ನೀವೇ ನೋಡಿ, ಅಬ್ಸರ್ವ್ ಮಾಡ್ತಾಯಿರಿ. ಯಾವ ಥರ ಟೈಪ್ ಬೇಕು ನಿಮಗೆ ಆ ಥರ ಟೈಪ್ ಸಿಗುತ್ತೆ. ಇಂಥದ್ದಿಲ್ಲ. ಪ್ರೈಸಸ್ ಕೂಡ ಅದ್ರ ಮೇಲೇ ಹಾಕ್ಬಿಟ್ಟಿದ್ದಾರೆ ಬಿಲ್ಲು. ಕೈಗೆಟಕುವ ಬೆಲೆಗಳೇ. ಇದು ಬಂದು ಎಲ್ಲ ಬ್ರಾಸ್ಲೆಟ್, ಲೇಡೀಸ್ ಬ್ರಾಸ್ಲೆಟ್. ನೋಡಿ, ನೀವು ನೋಡ್ತಾ ಇರ್ಬೋದು. ನನಗಂತೂ ನೋ ವರ್ಡ್ಸ್, ಹೇಳೋಕ್ಕೆ ಆಗ್ತಾಯಿಲ್ಲ. ನನಗೆ ಅಷ್ಟು ಇಷ್ಟ ಆಯಿತು. ಬಟ್ ಕಲೆಕ್ಷನ್ಸ್ ತಗೊಂಬಂದು ಇಟ್ಟಿದ್ದಾರೆ ನೋಡಿ, ಅಷ್ಟೊಂದು ಅಮೇಝಿಂಗ್ ಕಲೆಕ್ಷನ್ಸು, ಅಷ್ಟು ಸೂಪರಾಗಿದೆ. Okay friends, see you next video.